ಬರಲಿ KARNATAKA ರಾಜ್ಯ ರೈತ ಸಂಘಕ್ಕೆ, KARNATAKA ರಾಜ್ಯ ರೈತ ಸಂಘಕ್ಕೆ, KARNATAKA ರಾಜ್ಯ ರೈತ ಸಂಘಕ್ಕೆ.
ಚಿರಗನಹಳ್ಳಿ ಸರ್ವೆ ನಂಬರ್ 21 ಗಣಿಗಾರಿಕೆ ಪ್ರದೇಶದಲ್ಲಿದ್ದೀವಿ. ಏಕೆಂದರೆ ಮೊನ್ನೆ ಮಾರ್ಚ್ 12ನೇ ತಾರೀಕು ಮೊನ್ನೆ ತಹಶೀಲ್ದಾರು DGPS DP drone survey ಮಾಡ್ತೀವಿ ಅಂತ ಬಂದರು. ಆದರೆ ಇದು ಗಣಿಗಾರಿಕೆಗೆ ಇಲ್ಲಿ ಅವಕಾಶ ಕೊಡೋದಿಲ್ಲ ಅಂತೇಳಿ ಏನು ನಮ್ಮ ಗ್ರಾಮಸ್ಥರು ರೈತರು ನಮ್ಮನ್ನು ಕರೆಸಿ ಇಲ್ಲಿ ತಡೆ ಮಾಡಿದ್ವಿ. ಆದರೆ ಪರ್ಯಾಯವಾಗಿ ಇವತ್ತು ಬೆಳಗ್ಗೆ 13ನೇ ತಾರೀಕು ನಾವು ತಹಶೀಲ್ದಾರ್ ಕಚೇರಿಗೆ ಬಂದು ಮಾತಾಡ್ತೀವಿ ಅಂತ ಹೇಳಿದ್ವಿ. ತಹಶೀಲ್ದಾರ್ ಇರಲಿಲ್ಲ. ಆದರೆ ನಮ್ಮ ರೈತರು ವಿಕೋಪಕ್ಕೆ ಹೋಗಿ ಎಲ್ಲ ನಾವು ಚಳುವಳಿನ ಮುಂದುವರಿಸಿದ್ವಿ. ಅವತ್ತು ತಹಶೀಲ್ದಾರರು, AC ಸಾಹೇಬರು ಸಂಜೆ ರಾತ್ರಿ 9 ಗಂಟೆಗೆ DC madam ಅವರು ಬಂದು ಒಂದು ಭರವಸೆ ಕೊಟ್ಟರು. 24ನೇ ತಾರೀಕು ನಾನು ಟಾಸ್ಕ್ ಫೋರ್ಸ್ ಕಮಿಟಿ ಕರೆದು ಸಮಸ್ಯೆನ ಬಗೆಹರಿಸೋಕ್ಕೆ ಪ್ರಯತ್ನ ಪಡ್ತೀವಿ ಅಂತೇಳಿ. ಆದರೂ ಸಹ ಇವರು ಏನು ಭೂವಿಜ್ಞಾನ ಮತ್ತು ಗಣಿಗಾರಿಕೆ ಅಧಿಕಾರಿಗಳು ತರಾತುರಿಯಲ್ಲಿ 19ನೇ ತಾರೀಕು ಇವತ್ತು ಸರ್ವೆ ಮಾಡ್ತೀವಿ ಅಂತೇಳಿ ಗ್ರಾಮಸ್ಥರಿಗೆಲ್ಲ ನೋಟಿಸ್ ಕೊಟ್ಟರು. ಎಲ್ಲ ಇದು ಇಲಾಖೆ ಅಧಿಕಾರಿಗಳಿಗೂ ನೋಟಿಸ್ ಕೊಟ್ಟರು. ಆದರೆ ಇವತ್ತು ಮಧ್ಯಾಹ್ನ 10 ಗಂಟೆಗೆ ನಾವು ಬರೋಕ್ಕಾಗೋದಿಲ್ಲ ಅಂತೇಳಿ ಒಂದು ವಿಚಾರ ತಿಳಿದು. ಆದರೆ ಇಲ್ಲಿ ಈ ಸ್ಥಳೀಯ ರೈತರು ಸುಮಾರು ನೂರಾರು ಜನ ರೈತರು ಇಲ್ಲಿ ಬಂದು ಏನು ಕಾಯ್ಕೊಂಡಿದ್ರು, ನಮಗೆ ತೊಂದರೆ ಆಗ್ತದೆ, ನಾವು ಅದು ಸರ್ವೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತೇಳಿ. ಆದರೆ ಇವತ್ತು ಅಧಿಕಾರಿಗಳು ಯಾಕೆ ಈ ಥರ ರೈತರನ್ನ ಡೈವರ್ಟ್ ಮಾಡ್ತಾವ್ರೆ ಸ್ಥಳೀಯ ಜನಗಳನ್ನ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕದ್ದು ಮುಚ್ಚಿ ಇವ್ರೇನ ಬಂದು ಮಾಡೋಕ್ಕೆ ಪ್ರಯತ್ನ ಪಡ್ತಾವ್ರೆ. ನಾವು ನೇರವಾಗಿ ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಇವತ್ತು ಇವರು ನಿಮ್ಮ ಕೊಟ್ಟ ಮಾತಿನಂತೆ ಇವರು ನಡ್ಕೊಳ್ತಾ ಇಲ್ಲ. ಏನು 24ನೇ ತಾರೀಕು ನೀವು ಟಾಸ್ಕ್ ಫೋರ್ಸ್ ಕಮಿಟಿ ಕರೆದು ನಾನು ಒಂದು ಕ್ರಮ ತಗೊಳ್ತೀನಿ ಅಂತ ನೀವು ಹೇಳಿದ್ರೆ, ಅದ್ರ ಮುಂಚಿತವಾಗಿ ಸಹ ಇವರು ತರಾತುರಿಯಲ್ಲಿ ಇವತ್ತು ಗಣಿಗಾರಿಕೆಯರು ಇಲ್ಲಿ ಸರ್ವೆ ಮಾಡೋದಕ್ಕೆ ಬರ್ತಾವ್ರಲ್ಲ, ನಮಗಿದು ಅನುಮಾನದ ಪ್ರಶ್ನೆ ಆಗಿದೆ DC madam ಅವರೇ. ಆದರೆ ನಾವು ಇದು ನೀವು ಏನು 24ನೇ ತಾರೀಕು ಕ್ರಮ ತಗೊಂಡಿದ್ದೀರಿ ಅಂತ ತಗೊಳ್ತೀವಿ ಅಂತ ನೀವು ಹೇಳಿದ್ದೀರ, ಅಲ್ಲಿವರೆಗೂ ಸಹ ಇಲ್ಲಿ ಯಾವುದೇ ಸರ್ವೆ ಮಾಡೋದಕ್ಕೆ ರೈತರು ಒಪ್ಪುತ್ತಾ ಇಲ್ಲ. ಇದು ಸತ್ಯ. ನಿಮ್ಮ ಅಧಿಕಾರಿಗಳ ಗಮನಕ್ಕೆ ತಂದ್ರಿ, ಇದು ಇಲ್ಲಿ ರೈತರನ್ನ ಡೈವರ್ಟ್ ಮಾಡೋಂಥ ಕೆಲಸ ಆಗಬಾರ್ದು.
KORATAGERE ತಾಲೂಕಲ್ಲಿ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಇವತ್ತು ಸರ್ವೆಗೆ ಬರ್ತೀವಿ ಅಂತೇಳಿ ಅಧಿಕಾರಿಗಳು ತಿಳಿಸಿದ್ರು. ಇವತ್ತು ನೂರಾರು ಜನ ರೈತರು ಸ್ಥಳದಲ್ಲಿ ಕಾದಿದ್ದಾರೆ. ಈಗ ಏಕಾಏಕಿ ತಾಲೂಕಾಡಳಿತ ಇವತ್ತು ಸರ್ವೆ ಮಾಡಲ್ಲ ಅಂತ ಹೇಳಿ ಯಾರೂ ಸರ್ವೆಗೆ ಬಂದಿಲ್ಲ. ಯಾವುದೇ ಒಂದು ಕೆಲಸ ಕಾರ್ಯ ಮಾಡಬೇಕಾದ್ರೆ ಸ್ಥಳೀಯ ರೈತರ ಗಮನಕ್ಕೆ ತಂದು ಇವರು ಮಾಡಬೇಕಾಗ್ತದೆ. ಈ ಥರ ಬೇಜವಾಬ್ದಾರಿ ಮಾಡೋ ಅಂಥದ್ದು, ಬೇಜವಾಬ್ದಾರಿ ಹೇಳಿಕೆ ಮಾಡೋ ಅಂಥದ್ದು ಸರಿ ಇಲ್ಲ. ಈಗಾಗಲೇ ಇದು ಸಂಬಂಧಪಟ್ಟಂತೆ ದೀರ್ಘವಾದಂಥ ಹೋರಾಟ ಚಳವಳಿ ನಡೀತಾ ಇದೆ. ಬರುವ 24ನೇ ತಾರೀಕು ಜಿಲ್ಲಾಧಿಕಾರಿಗಳು ಸಭೆ ಕರೆದು ತೀರ್ಮಾನ ತೊಗೊಳ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿನವರೆಗೆ ಯಾವುದೇ ರೀತಿಯ ಸರ್ವೆ ಮತ್ತೊಂದು ಮಗದೊಂದು ಮಾಡೋದಕ್ಕೆ ರೈತರಲ್ಲಿ ಅವಕಾಶ ಕೊಡ್ತಾ ಇಲ್ಲ. ಒಂದು ವೇಳೆ ತಾವೇನಾದರೂ ಈ ಥರ ಮಾಡಬೇಕು ಅನ್ನೋಂಗಿದ್ರೆ ಮೊದಲೇ ರೈತರಿಗೆ ತಿಳಿಸಿ, ನಾವು ಸರ್ವೆಗೆ ಬರ್ತಾ ಇದ್ದೀವಿ ಅಂತೇಳಿ ಆ ಮೂಲಕ ನೀವು ತಿಳಿಸಿ ಬರೋದನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಏನು ಜಿಲ್ಲೆಯಲ್ಲಿ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಭಾಳಷ್ಟು ಸಮಸ್ಯೆಗಳಿದೆ. ಎಲ್ಲ ತಾಲೂಕುಗಳಲ್ಲೂ ಈ ಥರದ ಒಂದು ಸಮಸ್ಯೆಗಳು ಕಂಡುಬರ್ತಾ ಇದೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ, ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಮೀಟಿಂಗನ್ನು ಕರೆದು ರೈತರನ್ನು ಸಹ ಸ್ಥಳೀಯರು ಎಲ್ಲೆಲ್ಲಿ ಸಮಸ್ಯೆ ತಂದಿದ್ದಾರೆ ಆ ರೈತರನ್ನು ಸಹ ಕರೆದು ಅವ್ರ ಜೊತೆ ಮಾತಾಡಿ ಒಂದು ತೀರ್ಮಾನಕ್ಕೆ ಬರಬೇಕು. ಆ ಮೂಲಕ ಜಿಲ್ಲೆಯಲ್ಲಿ ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತವನ್ನು ನಾವು.